ಇತ್ತೀಚೆಗೆ ಜನ ಕರ್ಮ ಎಲ್ಲಿ ಕಟ್ಕೋತಾವ್ರೆ ಅಂದ್ರೆ ಅವ್ರು ತಪ್ಪು ಮಾಡಿ ಕಟ್ಕೋತಾ ಇಲ್ಲ, ತಪ್ಪು ಮಾಡ್ದವನ್ನ ಸಮರ್ಥನೆ ಮಾಡಿ ಕಟ್ಕೋತಾ ಇರೋದು. ಈಗ ಅವನೇನೇ ತಪ್ಪು ಮಾಡ್ಲಿ ನಮ್ಮ ಜಾತಿಯವನು ಮಾಡ್ಲಿ ಬಿಡು ಅನ್ನೋದು, ಅವನೇನಾರ ಮಾಡ್ಕಾಳಾಗೋಲಿ ನಮ್ಮ ಪಕ್ಷದವನಲ್ವಾ ಸರಿ ಅನ್ನೋದು. ವಿಕ್ರಮರಾಜ ಬೋದ್ಬಿಟ್ಟ ಶನಿದೇವ್ರನ್ನ. ಶನಿದೇವರು ಅವನಿಗೆ ಹಿಡಿದ್ರು, ಕುದುರೆ ಮೇಲತ್ತಿ ಕಾಡ್ಪಾಲಾದ. ಆ ರಾಜ್ಯಕ್ಕೆ ಬರಗಾಲ ಬಂದ್ಬಿಡ್ತಂತೆ ಉಜ್ಜಯಿನಿಗೆ. ಜನ ಅನ್ನ ಇಲ್ಲದೆ ನೊಂದೋದ್ರು. ಯಾರೋ ಕೇಳಿದ್ರು, ಶನಿ ಮಹಾತ್ಮ ಅವನೇನೋ ಬೋದ, ಅವನಿಗೆ ಶಿಕ್ಷೆ ಕೊಡು. ಆ ರಾಜ್ಯದ ಜನ ಏನ್ ಮಾಡಿದ್ರು, ಯಾಕೆ ಈ ಬರಗಾಲ ತಂದೆ ಆ ರಾಜ್ಯಕ್ಕೆ, ದುರ್ಜಯ ಅನ್ನುವಂತ ಅವನು ಕಟಕ ಬಂದು ಆಳುವಂಗ್ ಮಾಡ್ದಲ್ಲ. ಅದಕ್ಕೆ ಶನಿದೇವ್ರು ಹೇಳಿದ್ರಂತೆ, ಅವನು ನನ್ನ ಬೈತಿದ್ರೆ ಇವರೆಲ್ಲ ಕೂತ್ಕ ಚಪ್ಪಾಳೆ ಹೊಡಿತಿದ್ರು, ನಗ್ತಿದ್ರು, ನಮ್ಮ ರಾಜ ಹೇಳದ್ದೆ ಸರಿ ಅಂದ್ರು, ಅನುಭವಿಸ್ಲಿ ಅವರುವೆ ಅಂದ. ಹಂಗೆ ನಾವು ಅನುಭವಿಸ್ತೀವಿ. ಕೆಟ್ಟದ್ದನ್ನ ಸಮರ್ಥನೆ ಮಾಡ್ಕೋಬಾರ್ದು. ಅವನು ಒಡಬುಡ್ತೋನ ಅಲ್ಲಿ, ಅಣ್ತಮ್ಮ ಅಲ್ಲಿ, ನಮ್ಮ ಜಾತಿ ಅಲ್ಲಿ, ನಮ್ಮ ಪಕ್ಷವೋ ಏನು ಹಾಳಾಗಿ ಹೋಗ್ಲಿ, ತಪ್ಪು ಮಾಡಿದಾಗ ನಿಂದು ತಪ್ಪು ಕಣೆ ಅನ್ನುವಂಥದ್ದೇ ನಿಜವಾದ ಮನುಷ್ಯನ ಮನುಷ್ಯತ್ವ ಆಗ್ತದೆ. ಅದನ್ನೂ ಸಮರ್ಥಿಸ್ಕೊಂಡ್ರೆ ತಪ್ಪು ಮಾಡ್ದವನಿಗಿಂತ ಹೆಚ್ಚಿನ ಶಿಕ್ಷೆ ಒಂದಲ್ಲ ಒಂದು ದಿನ ನಮ್ಮ ಪಾಲ್ಗಾಗ್ತದೆ. ಅದಕ್ಕೆ ತಪ್ಪಲ್ಲ ತಪ್ಪು, ಪ್ರಾಯಶ್ಚಿತ್ತ ಶಿಕ್ಷೆ, ತಪ್ಪನ್ನ ಸಮರ್ಥನೆ ಮಾಡಿಕೊಳ್ಳೋದು.